ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದ್ರೆ ಫೆಬ್ರವರಿ ಆರಕ್ಕೆ ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಒಂದು ವಿವರವನ್ನ ಕೊಡ್ತೀನಿ. ಒಂದು ವಿಷಯ ನಿಮ್ಗೆ ನಾನು ಹೇಳಲೇಬೇಕು. ಈ ವಾರ ಎಷ್ಟು ಸಿನಿಮಾಗಳು ತೆರೆ ಕಾಣ್ತಾ ಇದೀವಿ ಅನ್ನೋ ಒಂದು ಸಂಖ್ಯೆಯನ್ನ ನಿಮ್ಗೆ ಹೇಳಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಇಲ್ಲಿವರೆಗೂ ನಾನು ಮಾಡಿದ್ದ ಒಂದು ಒಂದೂವರೆ ವರ್ಷದ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಸಿನಿಮಾಗಳು ಒಂದು ವಾರದಲ್ಲಿ ತೆರೆ ಕಾಣ್ತಾ ಇರೋದು ಈ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಎಷ್ಟು ಗೊತ್ತೇ? ನಲವತ್ತೆಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಯಾವ ಯಾವ ಥಿಯೇಟರ್ಗಳಲ್ಲಿ ಎಲ್ಲೆಲ್ಲಿ ಹೇಗೆ ಅರೇಂಜ್ ಮಾಡ್ತಾರೆ, ಯಾವ ರೀತಿಯಾಗಿ ಯಾರು ಯಾವ ಸಿನಿಮಾ ನೋಡಬೇಕು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬನ್ನಿ ಈಗ ಒಂದೊಂದಾಗಿ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋ ನೋಡೋದಾದ್ರೆ, ಆ ಕನ್ನಡದಲ್ಲಿ ಹದಿಮೂರು ಸಿನಿಮಾಗಳು, ಹಿಂದಿಯಲ್ಲಿ ಹತ್ತು, ತೆಲುಗುವಲ್ಲಿ ಹದಿಮೂರು, ತಮಿಳಲ್ಲಿ ಆರು, ಮಲಯಾಳಂನಲ್ಲಿ ಆರು, ಇಂಗ್ಲಿಷಲ್ಲಿ ಇದನ್ನೆಲ್ಲ ನೋಡ್ಬಿಟ್ಟು ಹೆದರಿ ಯಾವ ಸಿನಿಮಾಗಳು ರಿಲೀಸೇ ಆಗ್ತಾ ಇಲ್ಲ. ಒಟ್ಟು ನಲವತ್ತೆಂಟು ಸಿನಿಮಾಗಳು ಈ ವಾರ ಅಂದ್ರೆ ಫೆಬ್ರವರಿ ಆರಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ, ಆ ಕನ್ನಡದ ಸಿನಿಮಾಗಳು ಹದಿಮೂರು ಸಿನಿಮಾಗಳು. ಮೊದಲನೇದಾಗಿ ಕರಿಕಾಡ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಇದು ಕರಿಕಾಡ? ಕರಿಕಾಡ ಅಂತ ಇದೆಯಲ್ಲ, ಏನಿರ್ಬೋದು ಈ ಸಿನಿಮಾದಲ್ಲಿ? ನೋಡಿ, ಇದು ಮೂಲತಃ ಕನ್ನಡದ ಸಿನಿಮಾ ಆದ್ರೂ ಕೂಡ ಮಲಯಾಳಂ, ಹಿಂದಿ, ತೆಲುಗು ಹಾಗೂ ತಮಿಳು ಭಾಷೆಗಳಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್, ರೊಮ್ಯಾಂಟಿಕ್ ಹಾಗೂ ಥ್ರಿಲ್ಲರ್ ಸಿನಿಮಾ. ನೋಡಿ, ಇದೊಂದು ಮ್ಯೂಸಿಕಲ್ ಜರ್ನಿ ಹಾಗೂ ಅಡ್ವೆಂಚರಸ್ ಅಂಶಗಳನ್ನ ಒಳಗೊಂಡಂತಹ ಒಂದು ಸಿನಿಮಾ. ಅರಣ್ಯದಂಚಿನ ಹಳ್ಳಿಗಾಡಿನ ಕಥೆ, ದ್ವೇಷ ಮತ್ತು ಪ್ರೀತಿಯ ಮಿಶ್ರಣ, ಸಾಹಸಮಯ ಎಲಿಮೆಂಟ್ಸ್ ಹೊಂದಿದ್ದು ಪ್ರೇಕ್ಷಕರಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸುತ್ತದೆ. ಚಿತ್ರರಂಗದ ಕನಸು ಕಂಡು I T ಕ್ಷೇತ್ರದಲ್ಲಿ ಮಾರ್ಕೆಟಿಂಗ್ ಹಾಗೂ ಬ್ರ್ಯಾಂಡಿಂಗ್ ನಲ್ಲಿ ಕೆಲಸ ಮಾಡ್ತಾ ಇರುವ ಕಾಡ ನಟರಾಜ್ ಕಥೆ ಬರೆದು ನಾಯಕನಾಗಿ ಅಭಿನಯಿಸಿ ರಿದ್ದಿ ಎಂಟರ್ಪ್ರೈಸಸ್ ಎಂಟರ್ಟೈನ್ಮೆಂಟ್ಸ್ ಲಾಂಛನದಲ್ಲಿ ಕಾಡ ನಟರಾಜ್ ಅವರ ಪತ್ನಿ ದೀಪ್ತಿ ದಾಮೋದರ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಗಿಲ್ಲಿ ವೆಂಕಟೇಶ್ ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಚಿಕ್ಕಮಗಳೂರು, ಕಳಸ, ಕುದುರೆಮುಖ, ಮಂಡ್ಯ, ಚನ್ನರಾಯಪಟ್ಟಣ ಸುತ್ತಮುತ್ತಲು ಈ ಸಿನಿಮಾವನ್ನ ಚಿತ್ರೀಕರಣ ಮಾಡಲಾಗಿದೆ. ಸಂಗೀತವನ್ನ ಅತಿಶಯ ಜೈನ್ ಹಾಗೂ ಶಶಾಂಕ್ ಶೇಷಗಿರಿ, ಛಾಯಾಗ್ರಹಣವನ್ನ ಜೀವನ್ ಗೌಡ, ಸಂಕಲನವನ್ನ ದೀಪಕ್ ಸಿ ಎಸ್ ಗೌಡ, ತಾರಾಗಣದಲ್ಲಿ ಕಾಡ ನಟರಾಜ್, ನಿರೀಕ್ಷಾ ಶೆಟ್ಟಿ, ಯಶ್ ಶೆಟ್ಟಿ, ಬಾಲ್ ರಾಜ್ವಾಡಿ, ವಿಜಯ ಚೆಂಡೂರ್, ವಿಪಿನ್ ಪ್ರಕಾಶ್, ಬೇಬಿ ರಿದ್ಧಿ ಹಾಗೂ ಹರ್ಷಿತಾ ಶಂಕರ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಘಾರ್ಗ್ ಅನ್ನುವಂಥ ಒಂದು ಸಿನಿಮಾ.
ಏನಿದು ಹೆಸರೇ ವಿಚಿತ್ರವಾಗಿದೆಯಲ್ಲ ಅಂತ ನೀವು ಅನ್ಕೋಬಹುದು. ಘಾರ್ಗ್ the land of shadows ಅನ್ನುವಂಥ ಒಂದು ಚಿಕ್ಕ ಟೈಟ್ ಲೈನ್ ಕೂಡ ಇದಕ್ಕೆ. ಏನಪ್ಪ ಇದು ಅಂದ್ರೆ, ಮೂಲತಃ ಇದು ಕೂಡ ಕನ್ನಡದ ಸಿನಿಮಾ. ಇದು ಮಲಯಾಳಂ, ತಮಿಳು ಹಾಗೂ ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಮಿಸ್ಟ್ರಿ ಥ್ರಿಲ್ಲರ್ ಸಿನಿಮಾ. ಏನಪ್ಪ ಗಾರ್ಘ ಅಂದ್ರೆ, ಇದೊಂದು ಪ್ರಪಂಚದಿಂದ ಮರೆಯಾಗಿರುವ ರಹಸ್ಯವಾದ ಸ್ಥಳ ಅಂತೆ. ಅಪರಿಚಿತರು, ರಹಸ್ಯಗಳು, ಅಸ್ಪಷ್ಟ ಸಂದೇಶಗಳು ಮತ್ತು ಅವರು ಬಹಿರಂಗಪಡಿಸಲು ನಿರಾಕರಿಸುವ ಸತ್ಯಗಳು, ಅಬ್ಬಬ್ಬ ಎಲ್ಲವೂ ಕೂಡ ಮಿಸ್ಟ್ರಿನೇ. ಅದೇನು ನೀವು ಸಿನಿಮಾ ನೋಡಿ ಆ ಕುತೂಹಲವನ್ನ ತಣಿಸ್ಕೊಳ್ಬಹುದು. ಜೋಗಿ, ಪ್ರೀತಿ ಏಕೆ ಭೂಮಿ ಮೇಲಿದೆ ಸಿನಿಮಾಗಳ ನಿರ್ಮಾಪಕ ಅಶ್ವಿನಿ ರಾಮ್ ಪ್ರಸಾದ್ ಈ ಸಿನಿಮಾ ನಿರ್ಮಾಣ ಮಾಡಿದ್ದು, ಅವರ ಪುತ್ರ ಅರುಣ್ ರಾಮ್ ಪ್ರಸಾದ್ ನಾಯಕನಾಗಿ ಸ್ಯಾಂಡಲ್ವುಡ್ ಪ್ರವೇಶ ಮಾಡ್ತಾ ಇದ್ದಾರೆ. ಎಂ ಶಶಿಧರ್ ಕಥೆ, ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಹಿರಿಯ ನಟ ಸಾಯಿ ಕುಮಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಮಂಗಳೂರು, ಚಿಕ್ಕಮಗಳೂರು, ದಾಂಡೇಲಿ, ಆಗುಂಬೆ ಹಾಗೂ ಬೆಂಗಳೂರಿನಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಸಂಗೀತವನ್ನ ಗುರುಕಿರಣ್, ಆರ್ ಪಿ ಪಾಟ್ನಾಯಕ್ ಹಾಗೂ ಛಾಯಾಗ್ರಹಣವನ್ನ ಗುರುಪ್ರಸಾದ್ ನಾರ್ನಾಡ್. ತಾರಾಗಣದಲ್ಲಿ ಅರುಣ್ ರಾಮ್ ಪ್ರಸಾದ್, ಸಾಯಿ ಕುಮಾರ್, ಸಂಪತ್ ರಾಜ್, ರಾಹುಲ್ ದೇವ್, ದೇವ್ ಗಿಲ್, ಶ್ರವಣ್ ರಾಘವೇಂದ್ರ, ಅರುಣ್ ಸಾಗರ್, ಮಿತ್ರ, ರಿಹಾನಾ ಶೇಖ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ರಕ್ಕಸಪುರದೋಳ್ ಅನ್ನುವಂತ ಒಂದು ಸಿನಿಮಾ. ಯಾರಿದ್ದಾರೆ ಅಂತ ಪೋಸ್ಟರ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು. ಹೌದು, ಇದೊಂದು ಕನ್ನಡದ cinema, mystery psychological thriller cinema. ನೋಡಿ, ಇದು ಒಂದು ಊರಿನ ಕಥೆ. ಆ ಊರಲ್ಲಿ ನಡೆಯೋ ಅಪರಾಧಗಳ ಹಿಂದಿನ ಕಥೆ. ಊರಲ್ಲಿ ಹಲವು ಕೊಲೆಗಳು ಊರವರನ್ನ ಬೆಚ್ಚಿ ಬೀಳಿಸ್ತವೆ. ಇದು ದೆವ್ವ ಪಿಶಾಚಿಗಳ ಕೈವಾಡ ಅನ್ನೋದು ಊರವರ ನಂಬಿಕೆ. ತನಿಖೆ ನಡೆಸೋ ಪೊಲೀಸ್ ಅಧಿಕಾರಿ, ಆದ್ರೆ ಆತನೂ ಏನು ಸಾಚ ಅಲ್ಲ ಬಿಡಿ. ಗಡ್ಡ ಬಿಟ್ಟ, ಸದಾ ಕುಡಿಯೋ, ಸಿಕ್ಕ ಸಿಕ್ಕೋರನ್ನ ಮುಖ ಮೂತಿ ನೋಡದೆ ಚಚ್ಚುವಂತ ಒಬ್ಬ ಪೊಲೀಸ್. ಹಾಗಾದ್ರೆ ಸಮಸ್ಯೆ ಬಗೆಹರಿತ? ಸಿನಿಮಾ ನೋಡಿ. ಕನ್ನಡ ಚಿತ್ರರಂಗದ ವರ್ಸಟೈಲ್ Actor, ಭಿನ್ನ ಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾ ಇರತಕ್ಕಂತಹ ಕರಾವಳಿ ಪ್ರತಿಭೆ ರಾಜ್ ಬಿ ಶೆಟ್ಟಿ ನಾಯಕನಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಕೆ ಎನ್ ಎಂಟರ್ಪ್ರೈಸಸ್ನ ರವಿ ವರ್ಮಾ ಹಾಗೂ ಕೆ ವಿ ಎನ್ ಪ್ರೊಡಕ್ಷನ್ ಅವರು ನಿರ್ಮಾಣ ಮಾಡಿದ್ದು, ರವಿ ಸಾರಂಗ್ ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಅರ್ಜುನ್ ಜನ್ಯ, ಛಾಯಾಗ್ರಹಣವನ್ನ ವಿಲಿಯಂ ಡೇವಿಡ್, ಸಂಕಲನವನ್ನ ಕೆ ಎಂ ಪ್ರಕಾಶ್. ತಾರಾಗಣದಲ್ಲಿ ಕರಾವಳಿ ಪ್ರತಿಭೆ ರಾಜ್ ಬಿ ಶೆಟ್ಟಿ, ಸ್ವಾತಿಷ್ಠ ಕೃಷ್ಣನ್, ಅರ್ಚನಾ ಕೊಟ್ಟಿಗೆ, ಗೋಪಾಲ್ ದೇಶಪಾಂಡೆ, B Suresh, M S Jahangir ಇವರು ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಬೆಸ್ಟ್ ಆಫ್ ಲಕ್ ಆಗ್ಬೇಕಾದ್ರೆ ಏನ್ ಮಾಡಬೇಕು? ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡ್ಬೇಕು. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಜೆ ಸಿ the universe ಅಂತ. ಏನಪ್ಪ ಹೆಸರು ಒಂದು ವಿಚಿತ್ರವಾಗಿದೆಯಲ್ಲ ಅಂತ ನೀವು ಅನ್ಕೋಬಹುದು. ನೋಡಿ, ಇದೊಂದು ಆಕ್ಷನ್ ಕ್ರೈಮ್ ಸಿನಿಮಾ. ವಿದ್ಯಾರ್ಥಿಯ ಒಂದು ಹತ್ತು ವರ್ಷದ ಪಯಣ ಈ ಸಿನಿಮಾದಲ್ಲಿದೆ. ಮಧ್ಯಮ ವರ್ಗದ ವಿದ್ಯಾರ್ಥಿಯಿಂದ ಜೈಲಿನಲ್ಲಿ ಕಳೆಯುವ ದಿನಗಳ ಕಥಾನಕ, ಹೈ ವೋಲ್ಟೇಜ್ ಹಾಗೂ ಭಾವುಕ ಕ್ಷಣಗಳನ್ನ ಒಳಗೊಂಡಂತ ಈ ಸಿನಿಮಾ ಜೈಲು ಕೇವಲ ಶಿಕ್ಷೆಯ ಸ್ಥಳ ಅಲ್ಲದೆ ಬದಲಾವಣೆ ಸ್ಥಳನೂ ಹೌದು ಅನ್ನುವಂತಹ ಒಂದು ಸಂದೇಶವನ್ನ ಸಾರ್ತಾ ಇದೆ. ಡಾಲಿ ಧನಂಜಯ್ ನಿರ್ಮಾಣದ ಈ ಸಿನಿಮಾವನ್ನ ಚೇತನ್ ಜಯರಾಮ್ ನಿರ್ದೇಶನ ಮಾಡಿದ್ದಾರೆ. ಸೂರ್ಯ ಪ್ರಖ್ಯಾತ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಮಾಸ್ತಿ ಉಪರಹಳ್ಳಿ ಸಂಭಾಷಣೆಯನ್ನ ಬರೆದಿದ್ದಾರೆ. ಛಾಯಾಗ್ರಹಣವನ್ನ ಕಾರ್ತಿಕ್ ಎಸ್, ಸಂಕಲನವನ್ನ ದೀಪು ಎಸ್ ಕುಮಾರ್, ಸಂಗೀತವನ್ನ ರೋಹಿತ್ ಸೋವರ್. ತಾರಾಗಣದಲ್ಲಿ ಸೂರ್ಯ ಪ್ರಖ್ಯಾತ್, ರಂಗಾಯಣ ರಘು, ಥ್ರಿಲ್ಲರ್ ಮಂಜು ಹಾಗೂ ಭಾವನಾ ರೆಡ್ಡಿ ಅವರು ಅಭಿನಯಿಸಿದರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೀವಿ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ಶಿವಲೀಲಾ ಅಂತ. ಇದೊಂದು ವಿಶೇಷವಾದ ಸಿನಿಮಾ. ನೋಡಿ, ಈ ಸಿನಿಮಾ ಆಕ್ಚುಲಿ ಹಿಂದೆ ರಿಲೀಸ್ ಆಗಿತ್ತು. ಆ ಎಲ್ಲ ಸಚಿವರುಗಳಿಗೆ ಅಂದ್ರೆ ಮಂತ್ರಿಗಳಿಗೆ ಈ ಸಿನಿಮಾವನ್ನ ತೋರಿಸಲಾಗಿತ್ತು. ಆ ಕಾರಣಾಂತರಗಳಿಂದ ಇದು ಜನರ ಮುಂದೆ ಬರಲಿಲ್ಲ. ಈಗ ಫೆಬ್ರವರಿ ಆರಕ್ಕೆ ಇದು ಜನರ ಮುಂದೆ ಬರ್ತಾ ಇದೆ. ಹಾಗಾದ್ರೆ ಏನಪ್ಪ ಈ ಕಥೆ ಅಂದ್ರೆ, ನೋಡಿ, ಇದೊಂದು ಮಂಗಳಮುಖಿಯರ ಕಥೆ ವ್ಯಥೆಯನ್ನ ಬಿಂಬಿಸುವಂತಹ ಕಥಾಹಂದಿರ. ಮಂಗಳಮುಖಿಯರನ್ನ ಸಮಾಜ ತಾತ್ಸಾರದಿಂದ ನೋಡ್ತಾ ಇದೆ. ಅವರನ್ನ ನಾಗರಿಕ ಸಮಾಜ ತಮ್ಮವರು ಅಂತ ಸ್ವೀಕರಿಸದೆ ಪ್ರತ್ಯೇಕವಾಗಿ ಇರಿಸಿದ್ದು ಇದೆ. ಹೀಗಾಗಿ ಮಂಗಳಮುಖಿಯರು ಗುಂಪು ಗುಂಪಾಗಿ ನಾಗರಿಕ ಸಮಾಜದಿಂದ ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ದಾರೆ. ಅವರ ಜೀವನ ಶೈಲಿಯನ್ನ ಕುರಿತು ಬೆಳಕು ಚೆಲ್ಲುವಂತ ಈ ಸಿನಿಮಾ ಶಿವಲೀಲಾ. ಅಶೋಕ್ ಜಯರಾಮ್ ನಿರ್ಮಾಣದ ಜೊತೆಗೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಮಂಗಳಮುಖಿ ಅನಿ ಮಂಗಳೂರು ಈ ಚಿತ್ರದ ಸಹ ನಿರ್ಮಾಪಕರು. ಪದ್ಮಶ್ರೀ ಪುರಸ್ಕೃತರಾದಂತಹ ಜೋಗತಿ ಮಂಜಮ್ಮ ಅವರೊಂದಿಗೆ ಸುಮಾರು ಎರಡು ಸಾವಿರ ಮಂಗಳಮುಖಿಯರು ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಬೆಂಗಳೂರು, ತುಮಕೂರು, ಹೊಸಪೇಟೆ, ಮಂಗಳೂರಲ್ಲಿ ಈ ಸಿನಿಮಾದ ಚಿತ್ರೀಕರಣವನ್ನ ಮಾಡಲಾಗಿದೆ. ಸಂಗೀತವನ್ನ ರಮೇಶ್ ಕೃಷ್ಣ, ಛಾಯಾಗ್ರಹಣವನ್ನ ಪ್ರವೀಣ್ ಶೆಟ್ಟಿ, ತಾರಾಗಣದಲ್ಲಿ ಪದ್ಮಶ್ರೀ ಬಿ ಜೋಗತಿ ಮಂಜಮ್ಮ ಅವರು, ದಚ್ಚು ದಿವಾಕರ್, ಧನುಷ್ ಕುಮಾರ್ ಡಿ ಶೆಟ್ಟಿ, ಸಂಸ್ಕೃತಿ ಲಕ್ಷ್ಮಣ್, ಪವಿತ್ರ ಸರಸ್ವತಿ, ವಿನುತಾ ಮಂಡ್ಯ, ಸಿಂಧು ಶಿವಗಾಮಿ, ರಾಶಿ ಕನ್ನಡತಿ, ಅಂಜಲಿ ಹೊಸಪೇಟೆ, ಮೂಗು ಸುರೇಶ್ ಹಾಗೂ ಎಂ ಎಸ್ ಉಮೇಶ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಬಯಕೆಗಳು ಬೇರೂರಿದಾಗ ಅನ್ನುವಂಥ ಒಂದು ಸಿನಿಮಾ. ಬಯಕೆಗಳು ಬೇರೂರಿದಾಗ ಏನಪ್ಪ ಈ ಸಿನಿಮಾ? ಈ ಹೆಸರೇ ಹೇಳೋ ಹಾಗೆ ಇದೊಂದು ರೊಮ್ಯಾಂಟಿಕ್ ಸಿನಿಮಾ. ನೋಡಿ, ಪ್ರೀತಿ ಮತ್ತು ಅದರ ಭಾವನೆಗಳ ಕಥೆ ಇದು. ದಂಪತಿಗಳಿಬ್ಬರು ಒಂದು ಪ್ರಾಜೆಕ್ಟ್ ಅಲ್ಲಿ ಭೇಟಿ ಆಗ್ತಾರೆ. ಅಲ್ಲಿಂದ ಅವರ ಪ್ರೀತಿ ಅಂಕುರವಾಗಿ ಮದುವೆ ಆಗ್ತಾರೆ. ಒಬ್ಬ ಮಗ ಕೂಡ ಹುಟ್ಟುತ್ತಾನೆ. ಒಂದು ಸಂದರ್ಭದಲ್ಲಿ ಕೆಲಸದ ನಿಮಿತ್ತ ಅವರು ದೂರವಾಗ್ತಾರೆ. ತಮ್ಮ ನಾಲ್ಕನೇ ವಿವಾಹ ವಾರ್ಷಿಕೋತ್ಸವದಲ್ಲಿ ಅವರಿಬ್ರು ಮತ್ತೆ ಭೇಟಿಯಾಗ್ತಾರೆ. ಆಗ ಏನಾಯ್ತು ಸಿನಿಮಾ ನೋಡಿ. ಒಂದು ಇಂಟ್ರೆಸ್ಟಿಂಗ್ ಅಂದ್ರೆ ಅಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ಅದೇನು ಅಂತ ಸಿನಿಮಾ ನೋಡ್ಲೇಬೇಕು. ಎನ್ ಸುದರ್ಶನ್ ನಿರ್ಮಿಸಿದ ಈ ಸಿನಿಮಾವನ್ನ ಜ್ಯೋತಿ ಲಕ್ಷ್ಮಿ ಎನ್ ನಿರ್ದೇಶನ ಮಾಡಿದ್ದಾರೆ. ಆಕರ್ಷ್ ಆದಿತ್ಯ ಸಹ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಶರಣ್ಯ ಪಟ್ಟಣಶೆಟ್ಟಿ ಅವರಿಗೆ ಜೊತೆಯಾಗಿದ್ದಾರೆ. ಸಂಗೀತವನ್ನ ವೈ ಜಿ ಕೆ ಹಾಗೂ ಕಾರ್ತಿಕ್ ವೆಂಕಟೇಶ್, ಚಿತ್ರಕಥೆಯನ್ನ ಹೇಮಂತ್ ಫೈಸಲ್, ಛಾಯಾಗ್ರಹಣವನ್ನ ಜೈ ಮಾರುತಿ, ಸಂಕಲನವನ್ನ ಟಿ ಶರತ್ ಕುಮಾರ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಆಕರ್ಷ್ ಆದಿತ್ಯ, ಶರಣ್ಯ ಪಟ್ಟಣಶೆಟ್ಟಿ, ಅಜಯ್ ಸತ್ಯನಾರಾಯಣ್, ಮಾನಸ ಜೋಶಿ, ಶೈಲಜಾ ಜೋಶಿ, ಕಾರ್ತಿಕ್ ಸುಂದರಂ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೇವೆ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ನೆನಪುಗಳ ಮಾತು ಮಧುರ, ಒಂದು ಭಾವನಾತ್ಮಕ ಸಿನಿಮಾ ಅಂತ ಅನ್ಸುತ್ತೆ ಟೈಟಲ್ ನೋಡಿದ್ರೆ. ಹೌದು, ಇದೊಂದು ಕೂಡ ರೊಮ್ಯಾಂಟಿಕ್ ಸಿನಿಮಾ, ಭಾವನಾತ್ಮಕವಾದ ಸಿನಿಮಾ. ಇದು ಆರು ಕಥೆಗಳ ಸಂಗಮವಿರುವಂತಹ ಒಂದು ವಿಷಯ. ಆರು ಜೋಡಿಗಳ ಪ್ರೇಮ ಕಥೆ ಈ ಸಿನಿಮಾದಲ್ಲಿದೆ. ಈಗ ನಾವು ಎದುರಿಸ್ತಾ ಇರೋ ಕಣ್ಣು ಮುಂದಿರೋ ವಿಷಯಗಳು ಈ ಕಥೆಗೆ ಸ್ಫೂರ್ತಿ. ಇಂದಿನ ಯುವ ಸಂಸ್ಕೃತಿ ಮತ್ತು ಸಮಾಜದ ವಿವಿಧ ಆಯಾಮಗಳನ್ನ ಒರೆ ಹಚ್ಚಿ ಮಂಡ್ ಮರ್ಡರ್, ಮಿಸ್ಟ್ರಿ, ಹಾರರ್ ಮತ್ತು ಕಾಮಿಡಿ ಇರುವ ರೊಮ್ಯಾಂಟಿಕ್ ಸಿನಿಮಾ ವಿಶೇಷ ಅನ್ಸುತ್ತಲ್ಲ. Red and white seven Raj ನಿರ್ಮಿಸಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಪತ್ರಕರ್ತ, ಕಾರ್ಯಕಾರಿ ನಿರ್ಮಾಪಕನಾಗಿ ಪರಿಚಯ ಇರುವಂತಹ ಮೊಹಮ್ಮದ್ ಅಫ್ಜಲ್ ಕಥೆ, ಚಿತ್ರಕಥೆ ಬರೆದು ನೃತ್ಯ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಸಂಗೀತ ಹಾಗೂ ಸಾಹಿತ್ಯವನ್ನ ರಾಜು ಎಮ್ಮಿಗನೂರ್, ಛಾಯಾಗ್ರಹಣವನ್ನ ಮೈಸೂರು ಸ್ವಾಮಿ, ಸಂಕಲನವನ್ನ ಕಾರ್ತಿಕ್ ಈಶ್ವರಾಚಾರ್ಯ, ತಾರಾಗಣದಲ್ಲಿ ಮೊಹಮ್ಮದ್ ಅಫ್ಜಲ್, ಸೆವೆನ್ ರಾಜ್, ರಣವೀರ್ ಕೆ, ರಾಜಪ್ರಭು ಎಂ, ವಿಶಿಷ್ಟ ಬಂತನೂರ್, ವಿನಯ್ ಕುಮಾರ್ ಎಂ, ಅಂಜಲಿ ಛೋಟು, ರೇಖಾ ರಮೇಶ್, ವಿದ್ಯಾಗೌಡ, ರಾಣಿ ಅಂಗಡಿ ಹಾಗೂ ಸೋನು ತೀರ್ಥೇಗೌಡ ಅವರು ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಸುಖೀ ಭವ ಅಂತ. ಇದ್ರ ಹಿಂದೆ ಒಂದು ಶಬ್ದ ಇತ್ತು, ನಿಮ್ಗೆಲ್ರಿಗೂ ನೆನಪಾಗ್ಬೋದು, ಅನ್ನದಾತ ಸುಖೀ ಭವ ಅಂತ. ಹಾಗಾದ್ರೆ ನೋಡೋಣ ಇದರಲ್ಲಿ ಏನು, ಅದಕ್ಕೂ ಇದಕ್ಕೂ ಏನಾದ್ರೂ ಕನೆಕ್ಷನ್ ಇದೆಯಾ ಅಂತ ನೋಡಿದ್ರೆ ಇದೊಂದು ರೊಮ್ಯಾಂಟಿಕ್ ಸಿನಿಮಾ.
ಪ್ರೀತಿ ಭಾವನೆಗಳ ಹಾಸ್ಯ ಹಾಗೂ ಮನರಂಜನೆಯ ಸಿನಿಮಾ. ಬದುಕಲ್ಲಿ ಮೊದಲು ಪ್ರೀತಿ, ಒಳ್ಳೆಯ ಪ್ರೀತಿ ಅಂತಾರೆ. ಅದನ್ನ ಹುಡುಕೋ ಪಯಣವೇ ಈ ಸಿನಿಮಾ. ಈ ಪ್ರೀತಿ ಅರ್ಥವಾಗಿ ಅದು ಸಿಕ್ತಾ ಅಥವಾ ಸಿಗ್ಲಿಲ್ವಾ, ಎಲ್ಲಕ್ಕೂ ನೀವು ಸಿನಿಮಾ ನೋಡಬೇಕು. ಇದೊಂದು ಸಕಾರಾತ್ಮಕ ಬದುಕಿನ ಪಯಣ ಅನ್ನತ್ತೆ ಚಿತ್ರತಂಡ. ವೇದ ಆರ್ಯಂ ಫಿಲಮ್ಸ್ ಅಡಿಯಲ್ಲಿ ದಂಪತಿಗಳಾದ ಸಂತೋಷ್ ಕುಮಾರ್, ಭಾರ್ಗವಿ ಸಂತೋಷ್ ಬಂಡವಾಳ ಹೂಡಿದ್ದಾರೆ. ಯೋಗರಾಜ್ ಭಟ್ ಸೇರಿದಂತೆ ಅನೇಕರ ಬಳಿ ಸಹಾಯಕರಾಗಿ ಗುರುತಿಸಿಕೊಂಡಿದ್ದ ಮೈಸೂರು ಮೂಲದ ಎನ್ ಕೆ ರಾಜೇಶ್ ನಾಯ್ಡು ಕಥೆ ಬರೆದು, ಚಿತ್ರಕಥೆ ಬರೆದು, ಸಂಭಾಷಣೆಯನ್ನು ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಬೇಡ ಮಚ್ಚ ಬೇಡ ಎಂಬ ಗೀತೆಗೆ ನಟ ಶರಣ್ ದನಿಯಾಗಿದ್ದಾರೆ. ಸಂಗೀತವನ್ನ ಭರತ್ ಬಿಜೆ ಹಾಗೂ ಶುಭಂ ಎಂ ಎಸ್, ಛಾಯಾಗ್ರಹಣವನ್ನ ಎಸ್ ಬಿ ಮಂಜುನಾಥ್ ನಾಯಕ್, ಸಂಕಲನವನ್ನ ಮಧು ತುಂಬಿಕೆರೆ. ತಾರಾಗಣದಲ್ಲಿ ಮಹೇಂದ್ರ ಕುಮಾರ್, ಸುಷ್ಮಿತಾ ನಾಯಕ್, ವೈಷ್ಣವ್ ಹೆಗಡೆ, ರವಿಶಂಕರ್ ಗೌಡ, ಶೋಭರಾಜ್, ಮೈತ್ರಿ ಜಗ್ಗಿ, ಗೌರವ್ ಶೆಟ್ಟಿ, ತುಕಾಲಿ ಸಂತೋಷ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ನಾನ್ ವೆಜ್ ಅಂತ. ಏನಪ್ಪ ಇದು, ವೆಜ್ ನಾನ್ ವೆಜ್ ಬಗ್ಗೆ ಈ ನಡುವೆ ತುಂಬಾ ಡಿಸ್ಕಷನ್ಗಳು ನಡೀತಾ ಇರುವಂತ ಸಮಯದಲ್ಲಿ ನಾನ್ ವೆಜ್ ಅನ್ನುವಂಥ ಹೆಸರಿನ ಸಿನಿಮಾ ಬೇರೆ ಹುಟ್ಕೊಂಡಿದೆ. ಏನಿರ್ಬೋದು ಇದರಲ್ಲಿ ನೋಡಿ, ಇದು ಮೂಲತಃ ತುಳು ಸಿನಿಮಾ. ತುಳು ಮತ್ತು ಕನ್ನಡದಲ್ಲಿ ಈ ಸಿನಿಮಾ ಈಗ ತೆರೆ ಕಾಣ್ತಾ ಇದೆ. ಇದೊಂದು ಕಾಮಿಡಿ ಸಿನಿಮಾ. ಮಂಗಳೂರು ಸ್ಪೆಷಲ್ ಎಂಬ ಟ್ಯಾಗ್ ಲೈನ್ ನೊಂದಿಗೆ ಕಾಮಿಡಿ ಜಾನರ್ನ ನಾನ್ ವೆಜ್ ಸಿನಿಮಾ ಕನ್ನಡ ಹಾಗೂ ತುಳು ಭಾಷೆಯಲ್ಲಿ ಈಗ ತೆರೆ ಕಾಣ್ತಾ ಇದೆ. ಜಯಕಿರಣ್ ಫಿಲ್ಮ್ಸ್ ಅಡಿಯಲ್ಲಿ ಪ್ರಕಾಶ್ ಪಾಂಡೇಶ್ವರ್ ಅವರು ಬಂಡವಾಳ ಹೂಡಿ ಕೆ ಸೂರಜ್ ಶೆಟ್ಟಿ ಆಕ್ಷನ್ ಕಟ್ ಹೇಳಿದ್ದಾರೆ. ಅಥರ್ವ ಪ್ರಕಾಶ್ ಹಾಗೂ ಸಂಜನಾ ಬುರ್ಲಿ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಯುವಕನೊಬ್ಬ ಹದಿಹರೆಯದ ಆಸೆಗಳಲ್ಲಿ ತಗಲಾಕೊಂಡು ಶಾಲೆಯಲ್ಲಿ ಅವಮಾನಿತನಾಗ್ತಾನೆ. ಕೆಲಸದ ನೆಪದಲ್ಲಿ ಮಹಿಳೆಯರನ್ನ ಮೋಡಿ ಮಾಡುವ ಫೋಟೋಗ್ರಾಫರ್ ಒಬ್ಬ ಆತನಿಗೆ ಪರಿಚಯವಾಗ್ತಾನೆ. ಫೋಟೋಗ್ರಾಫರ್ನಿಂದ ಆಕರ್ಷಣೀಯ ತಂತ್ರಗಳನ್ನ ಕಲಿತಾ ಇದ್ದಂತೆ ಅವನು ನಿಜವಾದ ಪ್ರೀತಿಯನ್ನ ಬಯಸುವ ಹುಡುಗಿಗೆ ಹತ್ರ ಆಗ್ತಾನೆ. ನಿಜವಾದ ಉದ್ದೇಶಗಳು ಬಹಿರಂಗವಾದಾಗ ಆಕೆ ಆತನಿಂದ ದೂರ ಹೋಗ್ತಾಳೆ. ಮುಂದೆ ಏನಾಯಿತು, ಆ ಬಯಕೆ ಏನು, ಇದನ್ನೆಲ್ಲ ನೀವು ಸಿನಿಮಾ ನೋಡಿ ತಿಳ್ಕೋಬಹುದು. ಸಂಗೀತವನ್ನ ಪ್ರಸಾದ್ ಕೆ ಶೆಟ್ಟಿ ಹಾಗೂ ಸಂದೀಪ್ ಆರ್ ಬಲ್ಲಾಳ್, ಛಾಯಾಗ್ರಹಣವನ್ನ ಚಿಂಟು ಮೆಪಿಯಾರ್ ಹಾಗೂ ಸಂಕಲನವನ್ನ ನಿತಿನ್ ಶೆಟ್ಟಿ. ತಾರಾಗಣದಲ್ಲಿ ಅಥರ್ವ ಪ್ರಕಾಶ್, ಸಂಜನಾ ಬುರ್ಲಿ, ಪ್ರಕಾಶ್ ತುಮ್ಮಿನಾಡ್, ದೀಪಕ್ ರೈ ಪಾಣಾಜೆ, ವಿಸ್ಮಯ ವಿನಾಯಕ್, ನವೀನ್ ಪಿ ಪಡೀಲ್ ಇವರೆಲ್ಲರೂ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ಸರ್ಕಾರಿ ಶಾಲೆ ಹೆಚ್ ಏಟ್ ಅಂತ.
ಏನಪ್ಪ ಇದು? ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಶೀರ್ಷಿಕೆನೇ ಒಂಥರ ಕುತೂಹಲ ಹುಟ್ಟಿಸುತ್ತೆ ಅಲ್ವಾ? ಸಸ್ಪೆನ್ಸ್ ಥ್ರಿಲ್ಲರ್ ಕಥಾ ಹಂದಿರದ ಈ ಸಿನಿಮಾ ಆರಂಭದಲ್ಲಿ ಕುತೂಹಲ ಕೆರಳಿಸುತ್ತಾ ಸಾಗುತ್ತೆ. ಈ ಚಿತ್ರದ ಕತೆ ಒಂದು ವಿಗ್ರಹದ ಮೇಲೆ ನಿಂತಿದೆ ಅಂದ್ರೆ ನಂಬ್ತೀರಾ? ಹೌದು, ದೇವರ ಶಾಪಗ್ರಸ್ತ ವ್ಯಕ್ತಿಯೊಬ್ಬ ಸರ್ಕಾರಿ ಶಾಲೆಯನ್ನ ಉಳಿಸೋದಕ್ಕೆ ಹರಸಾಹಸ ಪಡುತ್ತಲೇ ವಿಧಿಯ ವಿರುದ್ಧ ಹೋರಾಟ ನಡೆಸುವಂತ ಒಂದು ದೊಡ್ಡ ಕತೆ. ಗಿರಿಚಂದ್ರ ಪ್ರೊಡಕ್ಷನ್ ಮೂಲಕ ತೇಜಸ್ವಿನಿ ಎಸ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ಗುಣ ಹರಿಯಬ್ಬೆ ಕಥೆ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಪ್ರಮುಖ ಪಾತ್ರದಲ್ಲಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದು ವಿಶೇಷ. ನಟ ಶರಣ್ ಹಾಗೂ ಮೆಹಬೂಬ್ ಸಾಬ್ ಒಂದೊಂದು ಹಾಡನ್ನು ಹಾಡಿದ್ದಾರೆ. ಬೆಂಗಳೂರು, ಚಿತ್ರದುರ್ಗ, ಶಿರಾ, ಶಿವಮೊಗ್ಗ ಸುತ್ತಮುತ್ತ ಚಿತ್ರೀಕರಣವನ್ನು ಮಾಡಲಾಗಿದೆ. ಸಂಗೀತವನ್ನ ವಿಜೇತ ಮಂಜುನಾಥ್, ಸಾಹಿತ್ಯವನ್ನ ನಾಗೇಂದ್ರ ಪ್ರಸಾದ್, ಛಾಯಾಗ್ರಹಣವನ್ನ ರವಿ ರವಿ ರಾಮದುರ್ಗ ಹಾಗೂ ವೀನಸ್ ಮೂರ್ತಿ, ಸಂಕಲನವನ್ನ ರವಿ ತೇಜ ಸಿ ಎಚ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ರಾಘವೇಂದ್ರ ರಾಜ್ಕುಮಾರ್, ಗಿಲ್ಲಿ ನಟ, ಗುಣ ಹರಿಯಬ್ಬೆ, ಮೇಘಶ್ರೀ, ಸುಚೇಂದ್ರ ಪ್ರಸಾದ್, ವೈಜನಾಥ್ ಬಿರಾದಾರ್, ಜಗ್ಗಪ್ಪ, ಕಡ್ಡಿ ವಿಶ್ವ, ವೇದಾ ಮೋಹನ್ ಹಾಗೂ ನವಾಜ್, ನಮ್ರತಾ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಕಟ್ಲೆ ಅಂತ. ಏನಪ್ಪ ಈ ಸಿನಿಮಾದ ಹೆಸರು ಕಟ್ಲೆ ಅಂತ ಇದೆ? ಇದೊಂದು ಕಾಮಿಡಿ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಇದೊಂದು ವೈಜ್ಞಾನಿಕ ಹಿನ್ನೆಲೆಯ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಪ್ರತಿಯೊಂದು ಜೀವರಾಶಿಗೂ ಕಾಲ ಅನ್ನೋದಿರುತ್ತೆ. ಅದು ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಕಾಲಚಿತ್ರದಲ್ಲಿ ಸ್ಥಗಿತಗೊಳ್ಳುತ್ತೆ. ಈ ಸಿನಿಮಾ ಅಳಿಸುತ್ತೆ, ನಗಿಸುತ್ತೆ, ಕಾಡುತ್ತೆ, ಕಾಡಿಸುತ್ತೆ. ಕ್ಲೈಮ್ಯಾಕ್ಸ್ನಲ್ಲಿ ಒಂದು ವಿಶೇಷವಾದ ಸಂದೇಶ ಕೂಡ ಇದೆ. ಭರತ್ ಗೌಡ್ರು ಹೊಸಕೋಟೆ ಈ ಸಿನಿಮಾ ನಿರ್ಮಾಣ ಮಾಡಿದ್ದು, ಶ್ರೀವಿಧ ಅಭಿನಂದನ್ ಆಕ್ಷನ್ ಕಟ್ ಹೇಳಿದ್ದಾರೆ. ಕಾಮಿಡಿ ಕಲಾವಿದ, ಎಪ್ಪತ್ತೈದಕ್ಕೂ ಹೆಚ್ಚು ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವ ಕೆಂಪೇಗೌಡ ಅವರು ಈ ಸಿನಿಮಾದಲ್ಲಿ ಮೊದಲ ಬಾರಿ ನಾಯಕನಾಗಿದ್ದಾರೆ. ಬೆಂಗಳೂರು, ಸಿರ್ಸಿ ಸುತ್ತಮುತ್ತಲು ಚಿತ್ರೀಕರಣವನ್ನು ಮಾಡಲಾಗಿದೆ. ಸಂಗೀತವನ್ನ ಶ್ರೀಧರ್ ವಿ ಸಂಭ್ರಮ್, ಸಾಹಿತ್ಯವನ್ನ ವಿ ನಾಗೇಂದ್ರ ಪ್ರಸಾದ್, ಚೇತನ್ ಕುಮಾರ್, ಛಾಯಾಗ್ರಹಣವನ್ನ ಅನಿರುದ್ಧ ಜಯಕುಮಾರ್, ಸಂಕಲನವನ್ನ ಚಲುವ ಮೂರ್ತಿ. ತಾರಾಗಣದಲ್ಲಿ ಕೆಂಪೇಗೌಡ, ಸುನ್ಮಿತಾ ಪುಟ್ಟರಾಜು, ಅಮೃತರಾಜ್, ತಬಲಾ ನಾಣಿ, ಹರೀಶ್ ರಾಜ್, ಹರ್ಷಿತಾ ಪೂಣಚ್ಚ, ಟೆನ್ನಿಸ್ ಕೃಷ್ಣ, ವೈಜನಾಥ್ ಬಿರಾದಾರ್, ಮಜಾ ಟಾಕೀಸ್ ಪವನ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡ್ತೀರಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ದೇವನೊಬ್ಬ ಜಾದೂಗಾರ ಅಂತ. ಇದೊಂದು ಆಕ್ಷನ್ ಮಿಸ್ಟ್ರಿ ಥ್ರಿಲ್ಲರ್. ಇದಕ್ಕೆ ಪೋಸ್ಟರ್ ಇಲ್ಲ. ಬಿ ಎಂ ಎಸ್ ಅಂದ್ರೆ ಬುಕ್ ಮೈ ಶೋನಲ್ಲಿ ಲಿಸ್ಟಿಂಗ್ ಇರೋದ್ರಿಂದ ಇನ್ನೆರಡು ಸಿನಿಮಾಗಳನ್ನ ನಾನು ಹೇಳ್ತಾ ಇದ್ದೀನಿ. ನೋಡಿ, ಕಷ್ಟ ಬಂದಾಗ ನಮಗೆ ದೇವ್ರ ನೆನಪಾಗುತ್ತೆ.
ದೇವರು ನನ್ನ ಜೀವನದಲ್ಲಿ ಎಷ್ಟೆಲ್ಲ ಆಟ ಆಡ್ದ ಅಂತ ಅನ್ಸುತ್ತೆ. ಆಗೆಲ್ಲ ನಮಗೆ ಮನದಟ್ಟಾಗೋದು ದೇವನೊಬ್ಬ ಜಾದುಗಾರ ಅಂತ. ಕಾಶಿಪುರ ಅನ್ನುವಂಥ ಒಂದು ಕಾಲ್ಪನಿಕ ಊರಲ್ಲಿ ನಡೆಯೋ ಕಥೆ ಈ ಸಿನಿಮಾ. ಅಲ್ಲಿರೋ ದೇವ ಅನ್ನೋ ಹೆಸರಿನ ಲಾರಿ ಚಾಲಕ, ಇಬ್ಬರು ಪ್ರಮುಖ ವ್ಯಕ್ತಿಗಳು ಈತನ ಮೇಲೆ ಪ್ರಭಾವ ಬೀರಿದಾಗ ಈತನ ಜೀವನವೇ ಈ ಸಿನಿಮಾ ಕಥಾಹಂದಿರ. ಸೌದಿ ಅರೇಬಿಯಾದಲ್ಲಿ ಉದ್ಯಮಿಯಾಗಿರುವಂತಹ ಬಾಲಕೃಷ್ಣ ಶೆಟ್ಟಿ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ವರುಣ್ ವಶಿಷ್ಠ ಆಕ್ಷನ್ ಕಟ್ ಹೇಳಿದ್ದಾರೆ. ಸಚಿನ್ ನಾಯಕನಾಗಿದ್ರೆ ಪ್ರಿಯಾ ಜೆ ಆಚಾರ್ಯ ನಾಯಕಿನಿಯಾಗಿ ಅಭಿನಯಿಸಿದ್ದಾರೆ. ಸುಧಾ ಬೆಳವಾಡಿ ಮುಖ್ಯಮಂತ್ರಿಯಾಗಿ ನಟನೆ ಮಾಡಿದ್ದು ವಿಶೇಷವಾಗಿದೆ. ತುಮಕೂರು, ಬೆಂಗಳೂರು ಸುತ್ತಮುತ್ತ ಚಿತ್ರೀಕರಣವಾಗಿದೆ. ಛಾಯಾಗ್ರಹಣವನ್ನ ಚೇತನ್ ಎಡಿ ಹಾಗೂ ಶ್ಯಾಮರಾವ್ ನಗರಗದ್ದೆ, ಸಂಕಲನವನ್ನ ವಿಜೇತ ಚಂದ್ರ, ಸಂಗೀತವನ್ನ ದೀಪಕ್ ನಾಯಕ್ ಹಾಗೂ ಋತ್ವಿಕ್ ಮುರಳೀಧರ್. ತಾರಾಗಣದಲ್ಲಿ ಸಚಿನ್, ಪ್ರಿಯಾ ಜೆ ಆಚಾರ್ಯ, ಸುಧಾ ಬೆಳವಾಡಿ, ಮಂಜುನಾಥ್ ಗೌಡ ಹಾಗೂ ರಂಜನ್ ಶೆಟ್ಟಿ ಇವರೆಲ್ಲರೂ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ರಾಜಕ್ರೀಡೆ. ಇದು ಕೂಡ ಬುಕ್ ಮೈ ಶೋನಲ್ಲಿ ಲಿಸ್ಟಿಂಗ್ ಅಲ್ಲಿದೆ, ಆದ್ರೆ ಪೋಸ್ಟರ್ಗಳು ಎಲ್ಲೂ ಇಲ್ಲ. ಆ, ಏನಪ್ಪ ಈ ಸಿನಿಮಾ ಅಂದ್ರೆ ನೋಡಿ, ಪ್ರತಿಭಾನ್ವಿತ ಚೆಸ್ ಆಟಗಾರ ತನ್ನನ್ನ ಸೋಲು ಸೋಲಿಸೋರನ್ನ ಹಿಂಸೆ ಮಾಡಕ್ ಹೋಗ್ತಾನೆ. ನಂತರ ಅವರೆಲ್ಲ ಕಣ್ಮರೆ ಆಗ್ತಾರೆ. ಇದರ ಅರಿವಿಲ್ಲದ ಅವನ ಹೆಂಡತಿ ಮನಃಶಾಸ್ತ್ರಜ್ಞನನ್ನ ಮೊರೆ ಹೋಗ್ತಾಳೆ. ಈ ಮಧ್ಯದಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಕಣ್ಮರೆಯಾದ ಆಟಗಾರರ ಜಾಡನ್ನ ತನಿಖೆ ಮಾಡೋದಕ್ಕೆ ಹೋಗ್ತಾನೆ. ಆತನ ತನಿಖೆಯಿಂದ ಬಂದ ಸತ್ಯ ಏನು, ಇತ್ತ ಚಿಕಿತ್ಸೆ ಸಮಯದಲ್ಲಿ ಆತನ ಹೆಂಡತಿ ಕಂಡುಕೊಂಡ ಸತ್ಯ ಏನು, ಎಲ್ಲದಕ್ಕೂ ಉತ್ತರ ಸಿನಿಮಾ ನೋಡಬೇಕು. ಉಮಾದೇವಿ ಎಸ್ ಎಲ್ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದು, ಓಂ ಪ್ರಕಾಶ್ ಹಾಗೂ ಎಂ ಡಿ ಕೌಶಿಕ್ ಅಭಿನಯಿಸಿದ್ದಾರೆ. ಮಿಕ್ಕ ವಿಷಯಗಳನ್ನೆಲ್ಲ ಚಿತ್ರತಂಡ ಇನ್ನು ಸಸ್ಪೆನ್ಸ್ ಅಲ್ಲೇ ಇಟ್ಟಿದೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಈ ಒಂದೇ ಸಿನಿಮಾ ಅಲ್ಲ, ಒಟ್ಟು ಹದಿಮೂರು ಸಿನಿಮಾಗಳು ಕನ್ನಡದಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಸಾಧ್ಯವಾದಷ್ಟು ಬಿಡುವು ಮಾಡಿಕೊಂಡು ಈ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಇನ್ನು ಬೇರೆ ಭಾಷೆಯ ಸಿನಿಮಾಗಳು, ಹಿಂದಿಯಲ್ಲಿ ಹತ್ತು ಸಿನಿಮಾಗಳು. Hunted three D Ghost of the Forest ಅನ್ನುವಂಥ ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್, ವೇದ ಟು ಅನ್ನುವಂಥ ಒಂದು ಸಿನಿಮಾ, ಭಾಬೀಜಿ ಘರ್ ಘರ್ ಹೈ, ಪಾರೋ ಕಿ ಪಿನಾಕಿನಿ ಕಹಾನಿ, ಗೋದಾನ್, The Second Wind, Zor, The Return of the Army Man, Ramayi, Hoga Kya Ab ಅನ್ನುವಂಥ ಒಟ್ಟು ಹತ್ತು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ತೆಲುಗುನಲ್ಲಿ ಹನ್ನೆರಡು ಸಿನಿಮಾಗಳು. ಬ್ಲಡ್ ರೋಸಸ್ ಅನ್ನುವಂಥ ಆಕ್ಷನ್ ಕ್ರೈಮ್ ಸಸ್ಪೆನ್ಸ್ ಸಿನಿಮಾ, ಇದರಲ್ಲಿ ನಮ್ಮ ಕನ್ನಡದವರಾದ ಬಿಗ್ ಬಾಸ್ ನಲ್ಲಿ ಬಂದಿರುವ ಧರ್ಮ ಕೀರ್ತಿರಾಜ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇನ್ನು ಯುಫೋರಿಯಾ, ಎರ್ರಚಿರ, ಪದ್ಮ ಆಪರೇಷನ್, Lagam Time, Honey, Sumathi Shatakam, Chaiwala, Sky two thousand twenty six, Shri Chidambaram Guru, Barbara Premistha, Dakshina Kali. ಒಟ್ಟು ಹನ್ನೆರಡು ಸಿನಿಮಾಗಳು ತೆಲುಗುನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತಮಿಳಲ್ಲಿ ಆರು ಸಿನಿಮಾಗಳು, Red Label, Sweety Not Crazy, Yogida, With Love, Gilli Mappilai, Kadhal Kadhai Sollava ಅನ್ನುವಂಥ ಆರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಮಲ್ಲಿ ಕೂಡ ಆರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಸುಕ್ರಾನ್, ಅನೋಮಿಯಾ. ಈ ಅನೋಮಿಯಾ ಅನ್ನೋ ಒಂದು ಸಿನಿಮಾ ಮೂಲತಃ ಮಲಯಾಳಂ ಆದರೂ ತಮಿಳಲ್ಲೂ ಕೂಡ ಇದು ತೆರೆ ಕಾಣ್ತಾ ಇದೆ. ಇದಕ್ಕೊಂದು ಟ್ಯಾಗ್ ಲೈನ್ ಇದೆ, the equation of death ಅನ್ನುವಂಥ ಸಿನಿಮಾ. ಕಾಲಂ ಪರಂಜ ಕದಬ್, ಆಶಾನ್, ಇದು ಫೆಬ್ರವರಿ ಐದಕ್ಕೆ ತೆರೆ ಕಾಣ್ತಾ ಇದೆ. ಆಶಾಕಲ್ ಆಯಿರಂ ಅನ್ನುವಂಥ ಒಂದು ಸಿನಿಮಾ, ಇದು ಮೂಲತಃ ಮಲಯಾಳಂ ಆದರೂ ತಮಿಳು ಭಾಷೆಯಲ್ಲೂ ಕೂಡ ತೆರೆ ಕಾಣ್ತಾ ಇದೆ. ಇನ್ನು ಕೊನೆಯ ಸಿನಿಮಾ ಮದನ್ ಮೋಹಂ ಅನ್ನುವಂಥ ಮಲಯಾಳಂ ಸಿನಿಮಾ. ಒಟ್ಟು ಆರು ಸಿನಿಮಾಗಳು. ಇಂಗ್ಲಿಷಲ್ಲಿ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ, ತೆರೆ ಕಾಣ್ತಾ ಇಲ್ಲ. ಇಲ್ಲಿಗೆ ಫೆಬ್ರವರಿ ಆರಕ್ಕೆ ಒಟ್ಟು ನಲವತ್ತೆಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದೆಲ್ಲದರ ಜೊತೆಗೆ ಮತ್ತೊಂದು ವಿಷಯವನ್ನ ನಾನು ಕಳೆದ ಬಾರಿ ಹೇಳಿದ್ದೆ. ಏನು ಅಂದ್ರೆ, ದೃಷ್ಟಿ ಮೀಡಿಯಾದಿಂದ ಉತ್ತರ ಕರ್ನಾಟಕದ ಕಥೆ, ವ್ಯಥೆಗಳು ಹಾಗೂ ಹಾಸ್ಯಗಳು ಎಲ್ಲವನ್ನ ಇಟ್ಕೊಂಡು ಒಂದು ಸಿನಿಮಾ ಈಗಾಗಲೇ ಪ್ರೊಡಕ್ಷನ್ಗೆ ತಯಾರಾಗಿದೆ. ಸಾಕಷ್ಟು ಕೆಲಸಗಳು ನಡೀತಾ ಇದ್ದಾವೆ. ಸಾಧಾರಣ ಸುಮಾರು ಮೂರು ಸಾವಿರ ಕಿಲೋಮೀಟರ್ವರೆಗೂ ಸುತ್ತಾಡಿ ಸ್ಥಳಗಳನ್ನ ಗುರುತು ಮಾಡ್ಕೊಂಡು ಬಂದಿದ್ದಾರೆ ಈ ಸಿನಿಮಾದ ನಿರ್ದೇಶಕ ಸಂತೋಷ್ ಕೊಡಂಕೆರೆಯವರು. ಈಗಾಗಲೇ ಪಾವನ ಸಂತೋಷ್ ಕಥೆಯನ್ನ ಬಹುತೇಕವಾಗಿ ಮುಗಿಸಿದ್ದಾರೆ. ತುಂಬಾ ಇಂಟ್ರೆಸ್ಟಿಂಗ್ ಇದೆ, ಕಾಮಿಡಿ ಆಗಿದೆ, ಒಂದು ಇಂಟ್ರೆಸ್ಟಿಂಗ್ ಮೆಸೇಜ್ ಕೂಡ ಸಮಾಜಕ್ಕೆ ನೀಡಲಾಗ್ತಾ ಇದೆ. ಏನು ಅಂದ್ರೆ, ಈ ಒಂದು ಸಿನಿಮಾ ಎಫ್ ಎಂ ಸಿಯ ಸಹಯೋಗದೊಂದಿಗೆ ಮೊಟ್ಟ ಮೊದಲನೇ ಬಾರಿ ಬರ್ತಾ ಇದೆ. ಈ ಸಿನಿಮಾಗೆ ನಮಗೆ ನಿರ್ದೇಶಕರು ನಮ್ಮಲ್ಲಿ ಕೇಳಿಕೊಂಡಿರೋದೇನೆಂದ್ರೆ, ಯಾವ technicians ಇರ್ಬೋದು, ಕಲಾವಿದರು ಇರ್ಬೋದು, ಮೂಲತಃ ಉತ್ತರ ಕರ್ನಾಟಕದಿಂದ ಭಾಗದಿಂದ ಬಂದವರಿಗೆ ಹೆಚ್ಚಿನ ಆದ್ಯತೆ ಇರೋದ್ರಿಂದ ನಮ್ಮ ಫೋನ್ ನಂಬರ್, ಅಂದ್ರೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಫೋನ್ ನಂಬರನ್ನ ನಾವು ಹಾಕಿದೀವಿ. ಆ ಫೋನ್ ನಂಬರ್ಗೆ ನೀವು ದಯವಿಟ್ಟು ಯಾರಾದರೂ ಇಂಟ್ರೆಸ್ಟಿಂಗ್ ಇದ್ರೆ, ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಬೇರೆ ಎಲ್ಲ ಕೆಲಸವನ್ನ ಮಾಡುವಂತಹ ಪ್ರೊಡಕ್ಷನ್ ಹುಡುಗರಾಗಿರ್ಬೋದು, ಎಲ್ಲ ಕೆಲಸಕ್ಕೂ ಜನ ಬೇಕಾಗಿದ್ದಾರೆ. ದಯವಿಟ್ಟು ನೀವು ಸಂಪರ್ಕಿಸಿ. ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದೇ ದೃಷ್ಟಿ media ಜೊತೆಗೆ F M C ಅದರ ಒಂದು ಆಸೆ. ನೀವೆಲ್ಲರೂ ಕೂಡ ಇದಕ್ಕೆ ಸಮಯಕ್ಕೆ ಸರಿಯಾಗಿ ಕಾಲ್ ಮಾಡಿ ನಿಮ್ಮ ವಿಷಯವನ್ನು ತಿಳಿಸಿ. ಒಂದು ಚಾಯ್ ಕುಡಿಯೋಣ, ಈ ವಿಷಯದ ಬಗ್ಗೆ ಮಾತಾಡೋಣ. ನಿಮಗೆ ಇಂಟ್ರೆಸ್ಟ್ ಇದ್ರೆ ನೀವು ನಮ್ಮ ಜೊತೆಗೆ ಈ ಸಿನಿಮಾದಲ್ಲಿ ಜಾಯಿನ್ ಆಗಿ ಅಂತ ವಿನಂತಿಸ್ಕೊಳ್ತೇನೆ. ಜೊತೆಗೆ ಮುಂದಿನ ವಾರ ಮತ್ತೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದಾವೆ ಅನ್ನೋ ವಿಷಯವನ್ನು ತಗೊಂಡು ಬರ್ತೀನಿ. ಧನ್ಯವಾದ. ಅಲ್ಲಿವರೆಗೂ ನಮಸ್ಕಾರ.